ದುಡ್ಡಿತ್ತು, ಮಸ್ತಾಗಿ ಓದು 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 ಅಂತ ಬಡ್ಕಂಡೆ, ಓದಲಿಲ್ಲ. ಇವತ್ತು ನೋಡವಳು ಓದಿ ಡಾಕ್ಟ್ರ್ ಆಗ್ತಾ ಇದ್ದಾಳೆ, ಫಸ್ಟ್ ಕ್ಲಾಸ್ ಬಂದವಳಂತೆ. ನೀನು ಎಲ್ಲದ್ರಾಗೂ ಇನ್ನು ಫಸ್ಟ್ ಕ್ಲಾಸ್ ಅಂತೆ, ನೀನು ಡಾಕ್ಟ್ರ್ ಆಗದೆ ಅಂತೆ. ಇವಾಗ ಆಲೇನೆ ಟ್ರೈನಿಂಗ್ ಹೋಗ್ತಾ ಇದ್ದಾಳಂತೆ. ಹ್ಞೂ, ಕೇಳಿದ್ರೆ ಇದನ್ನೆಲ್ಲ ಹೊಟ್ಟೆ ಉರಿತೈತೆ ಹಂಗೇನು. ಹ್ಞೂ, ಅವಳು ಡಾಕ್ಟ್ರ್ ಡ್ರೆಸ್ ಹಾಕೊಂಡು ಬಂದ್ಲು ನೋಡಿದ್ರೆ ಹೊಟ್ಟೆ ಉರಿದೋಯ್ತು ಕಣೆ, ಹೊಟ್ಟೆ ಉರಿದೋಯ್ತು. ನೋಡಿದ್ರೆ ಹೆಂಗೆ ಅವಳು ಓದಿ ಇವತ್ತು ಡಾಕ್ಟ್ರ್ ಆಗ್ತಾ ಇದ್ದಾಳೆ ನೋಡು. ಹ್ಞೂ, ರಪ್ಪ ರಮ್ಮ ಕುರಿ ಕಾದು ಓದಿಸ್ತಾ ಇದ್ದಾರೆ. ಅಲ್ಲ, ನಿನಗೆ ದುಡ್ಡಿತ್ತು ಓದು ಓದು ಅಂತ ಬಡ್ಕೊಂಡು ಇವತ್ತು ಓದಿದ್ರೆ ಯಾವ್ದಾದ್ರೂ ಒಂದು ಕೆಲ್ಸಕ್ಕೆ ಹೋಗಿ ನಮ್ಗೆ ದುಡ್ದಾದ್ರೂ ಆಗ್ತಿದ್ದ ನೀನು? ಹಾಂ, ಬಡ್ಕಂಡು ಕೇಳಲಿಲ್ಲ, ಸುಮ್ಮನಿರು. ಹ್ಞೂ, ನಾ ಎಂತ ಮುಂಡೆ ನೀನು? ಅಮ್ಮ, ಯಾರ ಮೇಲೂ ಸಿಟ್ಟು ತೆಗ್ದು ನನ್ನ ಮೇಲೆ ಹಾಕ್ಬೇಡ. ಹ್ಞೂ, ನನ್ನ ಮೇಲೆ ಯಾಕೆ ಅಷ್ಟು ಸಿಟ್ಟು ಮಾಡ್ಕೊಂತೀಯ ನೀನು? ಹ್ಞೂ, ನಾನು ಇವಾಗ ಕೆಲ್ಸಕ್ಕೆ ಹೋಗಂಗಿದ್ರೆ ಇಲ್ಲಿ ಮನೆಗಳ್ದೆಲ್ಲ ಯಾರು ಮಾಡ್ತಾರೆ? ನೀನೇನು ಯಾತು ಮಾಡಲ್ಲಮ್ಮ, ಎಲ್ಲ ನಾನೇ ಮಾಡ್ತೀನಿ. ಮನೆಯ ಕಸ ಮೊಸರೆ ಬಟ್ಟೆ ಒಗೆಯೋದು ಎಲ್ಲ ನಾನೇ ಮಾಡ್ತೀನಮ್ಮ. ಹ್ಞೂ, ಹಂಗಂದ್ರೂ ನೀನು ಹಂಗೆ ನನ್ನ ಮೇಲೆ ಸಿಟ್ಟು ಹಾಕ್ತೀಯಲ್ಲಮ್ಮ, ನಾನೇನು ಪುಕ್ಸಟೆ ಮುದ್ದೆ ತಿಂತೀನಮ್ಮ ಹಂಗೆ? ಅಲ್ಲ, ಓದಿದ್ರಿ ಇವತ್ತು ಏನು ಕಾಣ ಒಂದು ನಾಲ್ಕು ಕಾಸು ದುಡ್ಕೋಬೋದಾಗಿತ್ತು ಅಂತ ಹೇಳಿದ್ದು. ಹ್ಞೂ, ಓದಮ್ಮ ಅಂತ ಬಡ್ಕಂಡೆ, ಮಸ್ತಾ ದುಡ್ಡಿತ್ತು ಅವಾಗ, ದುಡ್ಡು ಕಟ್ಟಿ ಓದಿಸ್ತೀನಿ, ಏನು ದುಡ್ಡಿಗೇನು ಬಾರಿಲ್ಲ ನಮಗೆ, ಓದಮ್ಮ ಓದಮ್ಮ ಅಂತ ಬಡ್ಕಂಡೆ. ನನಗೆ ಬಿಡು, ಏನು ನಮ್ಮ ಅಮ್ಮರ ಮನೆ ಮಸ್ತ ದುಡ್ಡೈತೆ, ಏಟ್ ಓದಿದ್ರೆ ಏನಕ್ಕೆ ಬಂದಂಗೆ, ಏನು ಅಡುಗೆ ಮಾಡೋದು ತಪ್ಪಲ್ಲ, ಮಕ್ಳು ನಾಡ್ಸೋದು ತಪ್ಪಲ್ಲ ಅಂತ ಹೇಳಿ ನಾನು ಅದಕ್ಕೇನೆ ಬೇಡ ಬಿಡು ಅಂತ ಹೇಳಿ ಸುಮ್ಮನಾದೆ. ಹ್ಞೂ, ಎಷ್ಟು ಓದಿದ್ರು ಇನ್ನೇನಮ್ಮ, ಮಕ್ಳು ನಡೆಸ್ಬೇಕು, ಮನ್ಯಾಗ ಅಡುಗೆ ಮಾಡಬೇಕು, ಹೆಣ್ಮಕ್ಳದ್ದು ಇದೇನೆ ಯಾವಾಗ್ಲೂ. ಅದಕ್ಕೆ ನಾನು ಸುಮ್ಕಾಗಿದ್ದು. ಹ್ಞೂ ಬಿಡಿ, ಇವಾಗ ಆಗಿರೋಗಿರೋದಕ್ಕೆ ನನ್ನ ಮೇಲೆ ಯಾಕೆ ಸಿಟ್ಟು ಆಗ್ತಾ ಇದೆಯಾ ನೀನು? ಸುಮ್ಕಿರು. ಈಗಲೇ ನೀನು ನಿನ್ನ ಗಂಡ ಕಾಲು ಇಕ್ಕೇ ಇಕ್ಕಿದಿ ನಮ್ಮ ಮನೆಯಕ್ಕೆ, ನಮ್ಮ ಮನೆನೇ ಹಾಳಾಗೋತು. ಹ್ಞೂ, ನೀವು ಯಾವಾಗ ಬಂದ್ರೆ ಆವಾಗಿಂದಲೇ ಕಣೆ ನಾನು ಅಲ್ಲೇ ಒಬ್ಸರ್ವ್ ಮಾಡಿದ್ದೀನಿ. ಹ್ಞೂ, ನೀನು ನಿನ್ನ ಗಂಡ ಬಂದ್ರೆ ಯಾವಾಗ ಕಾಲು ತೆಗ್ದು ಇಸಿಗೆ ಬಂದ್ರೆ ಆವಾಗಿಂದಲೂ ನಮ್ಮ ಮನೆಗೆ ಹಿಂಗೆ ಆಗ್ತೈತಿ. ಹ್ಞೂ, ಅದೇನೋ ಏನೋ ಯಾವ ಗಳಿಗೆಗೆ ಬಂದರು ಏನೋ, ಹೋಗು. ಹ್ಞೂ, ಸುಮ್ಮನೆ ಹೋಗಿ ಅಲ್ಲೇ ಇರೋದು ಕಲ್ಕ ನೀನು. ಇವಾಗ ನಮ್ಮ ಮನೆಯಾಗೆ ನಡೆಯಲ್ಲ ಕಣಮ್ಮ, ಮೊದಲು ನಂಗೆ ಇದ್ದಿದ್ರೆ ನೀನು ಯಾವ ವರ್ಷ ಬೇಕಾದ್ರೂ ಇರು ಅಂತ ಹೇಳ್ತಿದ್ದೆ. ಸುಮ್ಮನೆ ಹೋಗಿ ಅಲ್ಲಿ ಇರೋದು ಕಲ್ಕ, ನಿನ್ನ ಗಂಡನ ಜೊತೆಗೆ ಅಲ್ಲೇ ಇಟ್ಕೊಂಡು ಸುಮ್ಮನೆ ನಿಮ್ಮ ಬಾಳೆನ ನೋಡ್ಕೊಂಡ್ರೆ ನಾವೇನೋ ನಾವು ಮಾಡ್ಕೊಂತೀವಿ. ಈಗ ಒಬ್ರಿಗೆ ಹೆಚ್ಚಾಗಿದ್ದಷ್ಟು ನಮಗೆ ನೋಡ್ಕೊಂಬಕ್ಕಾಗಲ್ಲ, ಇವಾಗ ನಮ್ಮ ಪರಿಸ್ಥಿತಿ ಮೊದಲು ನಂಗಿಲ್ಲ, ಅದಕ್ಕಾಗಿ ಇವಾಗ ನೋಡ್ಕೊಂಬಕ್ಕಾಗಲ್ಲ. ಹೋಗಿ ಇವಾಗ ಹೋಗಿ ಅಲ್ಲೇ ಇರೋದು ಕಲಿ. ಹ್ಞೂ, ಇವಾಗ ಅವನು ವರ್ಷ ಅವರಿಗೆ ಹೋಟ್ಲು ಮಾಡಿಕೊಡ್ತಾ ಇದ್ದಾನೆ. ಹ್ಞೂ, ನಮಗೂ ಏನೋ ಒಂದು ಮಾಡಿಕೊಡು ಅಂತೇಳಿ ನಿನ್ನ ಗಂಡನ ತಾಗೆ ಚೆನ್ನಾಗಿ ಇಟ್ಕೊಂಡು ಹೋಗು, ಮಾತಾಡ್ಕೊಂಡು ಚೆನ್ನಾಗಿರೋ ಹೋಗು. ಹ್ಞೂ, ಹೋಗಿ ಸುಮ್ಮನೆ ಹೋಗ್ಬಿಡು ನೀನು. ಹ್ಞೂ, ಹೋದ್ರೆ ಯಾವುದೂ ಇರಲ್ಲ, ಸುಮ್ಮನೆ ಯಾಕೆ ಇವಾಗ? ಹ್ಞೂ, ಹೋಗಿ ನಾನು ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳಿ ಚೆನ್ನಾಗಿರು. ಹ್ಞೂ, ಹೋಗಿ ಚೆನ್ನಾಗಿರು ಸುಮ್ಮನೆ. ಹೇಳ್ತಿ ಸುಮ್ಮನೆ ಹಿಂಗೆ ಇರೋಣ, ಅವ್ರನ್ನ ಕರೆಸಿ ಮಾತಾಡಿ ಸುಮ್ಮನೆ ಹೋಗೋದು ಕಲ್ಕ. ನೀನು ಹೇಳ್ದಲ್ಲಮ್ಮ ಮಾವನಿಗೆ, ಆ ಮಾವ ಏನು ಹಂಗೇನೆ, ನಾವೇನು ನ್ಯಾಯ ಪಂಚಾಯತಿ ಮಾಡಂಗಿಲ್ಲ, ನಾವು ಯಾರನ್ನೂ ಕರ್ಕೊಂಬರಂಗಿಲ್ಲ, ನಾವು ಯಾರನ್ನೂ ಬಿಡ್ಕೊಂಬಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಲ್ಲ. ನೀನು ಅಂದ್ಕಣಮ್ಮ, ಹೋಗು ಅಂತಲೂ ಹೇಳ್ತೆ, ಇರು ಅಂತಲೂ ಹೇಳ್ತೆ, ನಿಂದು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಆ ಮಾಮಗೆ ಹೇಳಿದ್ಕ ಮಾಮ ನೋಡಿ ಹೆಂಗೆ ಮಾತಾಡ್ತು, ಮಾಮ ಕೇಳಲ್ಲ. ಹ್ಞೂ, ಇವಾಗ ಮದುವೆ ಮಾತ್ರ ಮಾಡ್ಕೊಂಡು ಹೋದ್ರು ಬೇಕಾದಾಗ. ಹ್ಞೂ, ಇವಾಗ ಮಾತ್ರ ಬ್ಯಾಡ್ದಿಲ್ದಾಗ ನಡಿ ಅಂತ ಕಳಿಸ್ಯವ್ರೆ. ಹ್ಞೂ, ಬೇಕಾದಾಗ ಹೋಗಕ್ಕೆ ಬ್ಯಾಡ್ದಿಲ್ದಾಗ ಕಳ್ಸೋಕ್ಕೆ ನಾನೇ ನೀನು ತಗಲು ಗೊಂಬೆನಿ ಏನು ಒಂದ್ಲೆ ನನ್ನ ಒಳ್ಳೆ ಗೊಂಬೆ ಥರ ಮಾಡ್ತಾ ಇದ್ದಾರೆ. ನೀನು ನೋಡಿದ್ರೆ ಅವಾಗೆಲ್ಲ ಬಾರಮ್ಮ ಸುಮ್ಮನೆ ಮನೆಯಾಗ ಇರ್ಮಂತೆ ಅಂತ ಕರ್ಕೊಂಬಂದು ಈಗ ನೋಡಿ ನೀನು ಹೋಗು ಅಂತ. ಇವಾಗ ನಾನಾಗಿ ನಾನು ಹೋದ್ರೆ ನನಗೆ ಮರ್ಯಾದೆ ಇರುತ್ತೆ ನಮ್ಮ ಅವ್ರು ನನ್ನೇನಿಲ್ಲ. ಆ ಪುಣ್ಯನೇ ಸಾಕು ನನ್ನ ಆಡ್ಕೆಮಕ್ಕೆ. ದರಿದ್ರ ಪುಣ್ಯನೇ ಸಾಕು ನನ್ನ ಆಡ್ಕೆಮಕ್ಕೆ.
ಯಾಕೆ ಏನಾಯಿತು, ಯಾಕೆ ಹಿಂಗೆ ಪರದಾಡ್ತಾ ಇದ್ದೀರಾ ತಾಯಿ ಮಗಳು? ರೀತಾ, ಏನಾಯ್ತು ರೀತಾ?
ಸುಂದು, ಇವಾಗ ನಮ್ಮದು ಮೊದಲು ನಂಗೆ ನಡೆಯಲ್ಲ. ಅದಕ್ಕೇನೆ ನಾನೇನು ಹೇಳಿದ್ದೀನಿ ಇವಳಿಗೆ ಅಂತಂದರೆ, ಹೋಗಮ್ಮ ಸುಮ್ಮನಲ್ಲಿರು. ಆ ವರ್ಷ ಇವಾಗ ಎಲ್ಲ ಫ್ಯಾಕ್ಟ್ರಿ ಮಾಡಿಕೊಟ್ಟವನೇ, ಅವ್ರಿಗೆ ಹೋಟ್ಲು ಮಾಡಿಕೊಟ್ಟವನೇ, ಯಾತೈತೆ ಎಲ್ಲ ಮಸ್ತಾಗಿ ಮಾಡ್ತಾ ಇದ್ದಾನೆ ಅಲ್ಲಿ. ಆತ ಇನ್ನೊಂದು ಆತ ಸಣ್ಣದು ಯಾವುದೋ ಒಂದು ಫ್ಯಾಕ್ಟ್ರಿ ಅಂತಪ್ಪ, ಊದ್ಗಡ್ಡಿ ಫ್ಯಾಕ್ಟ್ರಿನೋ ಏನೋ ಅಂತೆ, ಅದನ್ನ ಮಾಡಿಕೊಡ್ತಾ ಇದ್ದಾನೆ, ಹೋಟ್ಲು ಮಾಡ್ತಾ ಇದ್ದಾನೆ, ಎಲ್ಲ ಒಂದೇ ತಾಗಿ ಎಲ್ಲನ ಸಖತ್ತ ಮಾಡ್ತಾ ಇದ್ದಾನೆ. ಅದಷ್ಟೊಂದು ಜಮೀನು ತಗೊಂಡು ದುಡ್ಡು ಎಲ್ಲಿ ತಂದು ಏನೋ ಮಾರಾಯ, ಹೆಂಗೆ ಮಾಡ್ತಾ ಇದ್ದಾನೆ ಹಂಗೇನು. ಅದನ್ನೆಲ್ಲ ಇವಾಗ ನಮ್ಮನ್ನು ನೋಡ್ಕೊಂಡೇ ಮಾಡ್ತಾ ಇರೋದು, ಅದನ್ನೆಲ್ಲ ಮಾಡ್ಕೊಡ್ತಾ ಇದ್ದಾನೆ. ಅದಕ್ಕೇನೆ ಫ್ಯಾಕ್ಟ್ರಿನಾದ್ರೂ ನಮಗೆ ಕೊಡು, ಇಲ್ಲ ಹೋಟ್ಲ್ನಾದ್ರೂ ನಮಗೆ ಮಾಡಿಕೊಡು ಅಂತ ಹೇಳಿ ಕೇಳಿ ಕೇಳ್ರಿ. ಅವನಿಗೆ ಮಾತ್ರ ಮಾಡಿಕೊಟ್ರೆ ಇವನೇ ಅಂತಾನು, ಹಾಂ ಇವನ್ಗೂ ಮಾಡ್ಕೊಡ್ಬೇಕು ತಾನೆ. ಅದಕ್ಕೇನೆ ಹೋಗಿ ಸುಮ್ಮನೆ ಮಾತಾಡ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳ್ತಾ ಇದ್ದೀನಿ.
ಬಿಡು ರೀತಾ, ಏನೋ ಹೋಗ್ಲಿ. ಏನು ಮಾಡೋಕ್ಕಾಗುತ್ತೆ, ಸುಮ್ಮನೆ ಇದ್ಬಿಡತ್ಲಾಗೆ. ಸುಮ್ಮನೆ ಶಿವಾನಿ ಹೋಗಿ ಸುಮ್ಮನೆ ಅಲ್ಲೇ ಉಳ್ಕೊಬಿಡು. ಹೋಗಿ ನಾನು ಅಲ್ಲಿರ್ತೇನೆ, ನೀವು ಯಾಕೆ ಅವತ್ತು ಮದುವೆ ಮಾಡ್ಕೊಂಬಂದಿದ್ರಿ ಅಂತ ಹೇಳಿ ಅವ್ರ ಮನೆ ಬಾಗ್ಲ ಕೂತ್ಕ. ಅವ್ರನ್ನ ಹಿಂಗೆ ಬಿಟ್ಟರೆ ಅವ್ರೇನು ತಲೆ ಕೆಡಿಸ್ಕೊಂಬಲ್ಲ ಬಿಡು, ಅವಳ ಪಾಡಿಗೆ ಅವಳು ಅಲ್ಲೇ ಇದ್ದಾಳೆ ಅಂತೇಳಿ ಸುಮ್ಮನೆ ಇರ್ತಾರೆ. ಅವ್ರನ್ನ ಸುಮ್ಮನೆ ಇರೋದಕ್ಕೆ ಬಿಡಬಾರ್ದು ರೀತಾ, ಅವ್ರಿಗೆ ಟೆನ್ಷನ್ ಕೊಡಬೇಕು. ಆ ವರ್ಷ ಇದ್ದಾನಲ್ಲ ಅವನ ಏನು ಕಿಲಾಡಿ ನನ್ನ ಮಗ. ವರ್ಷ ವರ್ಷ ಅವ್ರನ್ನ ಇಬ್ಬರನ್ನ ಕಂಡ್ರೆ ನನಗೆ ಆಗೋದೇ ಇಲ್ಲ. ಅವರೇ ನನಗೆ ನನ್ನ ಜೀವನದಾಗ ಶತ್ರುಗಳು ಅಂದರೆ ಅವರೇನೆ. ಅವ್ರೇನು ಮಾಡ್ತಾರೆ ಏನೋ ಬಿಡು, ಅವಳ ಪಾಡಿಗೆ ಅವಳು ಇದ್ದಾಳಲ್ಲ, ಅವರು ಅವ್ರ ಪಾಡಿಗೆ ಅವರೇ ಇದ್ದಾರೆ, ನಿಮ್ಮ ಪಾಡಿಗೆ ನೀವಿದ್ರ. ಅದು ಅವ್ರಿಗೇನು ಅನ್ನಿಸ್ತಾ ಇಲ್ಲ ಇವಾಗ. ಅವ್ರಿಗೇನೋ ದಿನ ಹಿಂಸೆ ಕೊಡಬೇಕು. ನನ್ನ ಯಾಕೆ ಮದುವೆ ಮಾಡ್ಕೊಂಬಂದಿದ್ರಿ ಅಷ್ಟೇ, ಅದನ್ನೇ ಹೇಳ್ರಿ. ನಾನು ಯಾಕೆ ಮದುವೆ ಮಾಡ್ಕೊಂಬಂದಿದ್ರಿ, ನಾನು ಈ ಮನೆಗೆ ಬರ್ತೀನಿ, ಅವತ್ತು ಹೆಂಗೆ ಈ ಮನೆ ಸೊಸೆ ಅಂತ ನಾನು ಮದುವೆ ಮಾಡ್ಕೊಂಬಂದ್ರಿ, ಹೆಂಗೆ ಇದು ಮಾಡಿದ್ರಿ ಅಂತ ಈ ರೀತಿ ಮಾತಾಡು ನೀನು ಅಷ್ಟೇ. ಆಗೋದಾಗಲಿ ಹೋಗೋದಾಗ್ಲಿ, ನಾನು ಹೇಳ್ದಂಗೆ ಕೇಳು.
ಅದೇ ಮತ್ತೆ ನಾನು ಇವಳಿಗೆ ಹೇಳೋದು ಅದೇ, ಇವಳು ಇಲ್ಲೇನೆ ತಿಂದು ಕುಕ್ಕರ್ಸ್ಕೊಂತಾಳೆ ಸುಮ್ಮನೆ. ಯಾವ್ದಾನ ಒಂದು ಬದುಕೋ ಬಾಳಿಗೆ ಹೋಗೋಣ ಅಂಬಲ್ಲ, ಏನಿಲ್ಲ. ಬದುಕಿನ ಚಿಂತೆ ಇಲ್ಲ, ಏನಿಲ್ಲ. ಅದಕ್ಕೆ ಹೋಗು ಅವ್ರ ಮನೆ ಬಾಗಿಲಿಗೆ ಹೋಗಿ ಸುಮ್ಮನೆ ಕುಕ್ಕ ಅಂತ ಹೇಳಿ ಹೇಳಿದ್ದೀನಿ. ನಾನು ಅವ್ನು ಕೇಳಿದೆ, ಅವನು ಹಂಗೆ ಹಿಂಗೆ ಅಂತ ಮಾತಾಡ್ದ. ಅಲ್ಲ ಕಣಪ್ಪ, ಅವತ್ತು ನೀನು ನಿನ್ನ ಮದುವೆ ಮಾಡ್ಕೊಂಬಲ್ಲ ಅಂದಿದ್ದೆ, ನಾನು ಸುಮ್ಮನಾಗಿದ್ದೆ. ತಿರ್ಗಿ ಮಾಡ್ಕೊಂತೀವಿ, ನಮ್ಮ ಹುಡುಗ ಒಪ್ಪಿ ಅವನೇ ಆಗ್ತಾನಂತೆ ಅಂತ ಹೇಳಿ ನೀನು ಯಾಕೆ ಬಂದೆ ಅಂತ ಹೇಳಿ ನಾನು ಸರಿಯಾಗಿ ಬೈದೆ. ಅದಕ್ಕೆ ನಾನು ಮದುವೆ ಮಾಡ್ಕೊಂಡ್ಮೇಲೆ ನಮ್ಮ ಮನೆಯಾಗೆ ಎಲ್ಲ ಕೆಲಸ ಮಾಡಬೇಕು ಅಂದ. ಮಾಡ್ತಾಳೆ ನನ್ನ ಮಗಳೇನು ಕೆಲಸ ಮಾಡ್ದಂಗೆ ಏನಿರಲ್ಲ ಅಂದೆ. ಯಾಕೆ ಮಾಡುತ್ತೆ, ಆತ ಮಾಡಲ್ಲ. ನಿನ್ನ ಮಗಳು ನಮ್ಮ ಮನೆಯಾಗೆ ಬರೇನೆ ಬರೀ ಕುಕ್ಕೊಂಡಿರೋದೆ, ಏನು ಬದುಕು ಮಾಡಲ್ಲ. ನಮ್ಮ ಪುಣ್ಯ ಒಬ್ಳೇ ಮಾಡಬೇಕು. ನಮ್ಮ ಪುಣ್ಯ ನಮ್ಮ ಪುಣ್ಯ ಎಲ್ಲದಕ್ಕೂ ಪುಣ್ಯನೇ. ಅವಳಾದ್ರೆ ಪುಣ್ಯ ತಂದವಳೆ, ನನ್ನ ಮಗಳಾದ್ರೆ ಆಸ ತಂದಿಲ್ಲ. ಅವಳು ಪುಣ್ಯ ಪುಣ್ಯ ಪುಣ್ಯ, ಅಯ್ಯೋ ಸೀಮೆಗಿಲ್ದಾಳಮ್ಮಂಗೆ ಅವಳನ್ನ ಮಾತ್ರ ಹೊಗಳ್ತಾರೆ. ಅದಕ್ಕೆ ನಾನು ಇದು ಕೇಳ್ತೀನಿ, ಕಪಾಲಟ್ಕಿದಕ್ಕೆ ಅರ್ಥನೇ ಆಗಲ್ಲ ಹೇಳಿರಿ. ಇದಕ್ಕೆ ಅವ್ರು ನಾವು ನಾಲ್ಕರಂತೆ ಇರಬೇಕಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ನಾನು ನಮ್ಮಮ್ಮ ಹೆಂಗಿರಬೇಕು ಈ ಜನಗಳ ಮುಂದೆ, ಜನಗಳೆಲ್ಲ ಇವಾಗ ನಮ್ಮನ್ನ ಹೆಂಗೆ ಆಡ್ಕೊಂಡವ್ರೆ, ಇಂಥವ್ರ ಮುಂದೆಲ್ಲ ನಾವು ಹೆಂಗಿರಬೇಕು, ತಲೆ ತಗ್ಗಿಸ್ಬಾರ್ದು, ಅಂತ ಹೇಳಿ ಇರಾನ ಕಣಮ್ಮ, ಯಾವ್ದಾನ ಕೆಲ್ಸಕ್ಕೆ ಹೋಗು ಅಂತ ಹೇಳಿ ಹೇಳ್ತಾ ಇದ್ದೀನಿ, ಅದನ್ನೂ ಕೇಳಂಗಿಲ್ಲ. ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿದ್ರೆ ಕೆಲ್ಸಕ್ಕೆ ಹೋದ್ರೆ ತಾನೇ ನಾವು ನಾಲ್ಕರಂತೆ ಉಟ್ಕೊಂಬೋದು ತೊಟ್ಕೊಂಬೋದು. ನಾವು ಈಗ ಗಳಪ್ಪ ಏನು ಕಳ್ಕೊಂಡಿಲ್ಲ ಜನಗಳ ಹತ್ರ. ಇವತ್ತು ಏನು ಇವ್ರ ಮನ್ಸಿಗೆ ಬೇಜಾರನೇ ಇಲ್ಲ ಅನ್ನೋ ಥರ ನಾವು ಇರಬೇಕು, ಹಂಗೆ ಇರ್ಬೇಕು ಕಣಮ್ಮ. ಎಲ್ಲರೂ ನೋಡಿ ಈಗಳಪ್ಪ ನೋಡಪ್ಪ ರೀತಾ ಏನು ತಲೆನೇ ಕೆಡಿಸ್ಕೊಂಬಲ್ಲ ನೋಡಿ ಹೆಂಗೆ ಇದ್ದಾಳೆ ಹಂಗಂದ್ರೂ ಅಂತ ಹೇಳೋ ಜನ ಖುಷಿ ಪಡಬೇಕು. ಹಂಗೆ ಇರನ್ ಕಣಮ್ಮ, ಹೋಗು ಕೆಲ್ಸಕ್ಕೆ, ಯಾತು ತಲೆ ಕೆಡ್ಸ್ಕೊಂಬದ್ ಬೇಡ, ಆಗೋದಂತೂ ಆಗ್ಬಿಡ್ತು ಅಂತೇಳಿ ಎಷ್ಟು ಹೇಳ್ತೀನಿ ಸುಂದು, ನಾನು ಏನು ಮಾಡೋಣ ಸುಂದು?
ಏನು ಮಾಡೋಣಮ್ಮ? ಇವಾಗ ಕೆಲ್ಸಕ್ಕೆ ಹೋಗು ಅಂತಂದರೆ ಎಲ್ಲಿ ಶಿವಾನಿ, ಯಾವುದಾದ್ರೂ ಒಂದು ಕೆಲಸ ಹುಡ್ಕೊಂಡು ಹೋಗಮ್ಮ ಅಂತ ಸುಮ್ಮನೆ.
ಇವನ ಬೇರೆ ಬರ್ತಾನೆ ಇಲ್ಲಿ ಹೇಳೋಕ್ಕೆ. 24 ಗಂಟೆ ಮಾತಾಡ್ಕೊಂಡಿಲ್ಲ ನಮ್ಮ ಅಮ್ಮ ಇಂತಾಗೆ. ಯಾವಾಗ್ಲೂ ಎಲ್ಲಿರ್ತಾನೆ ಯಾವಾಗ್ಲೂ ಅಂತಂದ್ರೆ ಬರೀ ಇಲ್ಲೇ ಬಿದ್ದು ಸಾಯ್ತಿರ್ತಾನೆ. ಇವನು ಬರೋಕೆ ಇಲ್ಲಿ ಎಡವಟ್ಟಾಗುತ್ತಲ್ಲ ಅದಕ್ಕೆ. ಯಾವಾಗಲೂ ಇಲ್ಲಿಗೆ ಬರ್ತಾನೆ ನಮ್ಮ ಮನೆಯಕ್ಕೆ ನನ್ನ ಮಗ. ಏನಾನ ಹೇಳಿರ್ ಸಾಕು, ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಕೆಲ್ಸಕ್ಕೆ ಹೋಗಮ್ಮ, ಯಾವ್ದನ ಕೆಲ್ಸಕ್ಕೆ ಹೋಗೇನಿ ಏನಾನ ದುಡ್ಕೊಂಬರೆ. ಈಗ ನಾವಿಬ್ಬರಳಿದ್ರೆ ಕಾಣಲ್ಲ, ಏನೋ ಮಾಡ್ಕೊಂಡು ಉಣ್ತೀವಿ. ನೀನೊಬ್ರಿದ್ರೆ ನಮಗೆ ಎಷ್ಟು ಇದಾಗುತ್ತೆ. ನನ್ನ ಮಗ ಏನು ಮನೆ ಉಂಬಲ್ಲ, ಅಲ್ಲಿ ಇಲ್ಲಿ ಉಣ್ಕೊಂಡು ಓಡಾಡ್ತಾನೆ. ನಮ್ಮಿಬ್ರದೇ ಇವಾಗ ಲೆಕ್ಕ. ನಿಂದು ನಮ್ಗೆ ಇವಾಗ ಎಷ್ಟು ಸಮಸ್ಯೆ ಆಗೈತೆ. ಕೆಲ್ಸಕ್ಕೆ ಹೋಗಮ್ಮ ಅಂದರೆ ಕೇಳಲ್ಲ. ಕೇಳಲ್ಲ. ಕೆಲ್ಸಕ್ಕೆ ಹೋಗಮ್ಮ, ಕೆಲ್ಸಕ್ಕೆ ಹೋಗೋ, ನಾಲ್ಕು ಕಾಸು ದುಡ್ಡು ಮಾಡ್ಕೊಂಡ್ರೆ ಯಾರನ ಆತವಾಗ ಅವನೇ ಆಗಲೇ ಹುಡುಕೊಂಬತ್ತಾನ ದುಡ್ಡು ಇಕ್ಕೊಂಡಿದ್ರಿ. ಇಲ್ಲಾಂದ್ರೆ ಬರಲ್ಲ ಅಂತ ನನ್ನ ಮಕ್ಳು ಇವಾಗ. ಅದಕ್ಕೆ ನಾನು ಹೇಳ್ತಿರೋದು ಇವಳಿಗೆ ಅರ್ಥ ಆಗಲ್ಲ. ಹೇಳಿದ್ರೆ ಯಾಕೆ ಹೇಳೋದು ನಮ್ಮ ಅಮ್ಮ ಅಂತ ಅರ್ಥನೇ ಆಗಲ್ಲ.
ಬಿಡೋ ರೀತಾ ಅತ್ಲಾಗೆ, ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲಿಗೋದ್ರು ಬಂಟಿ?
ನಿಂಗೆ ದುಡ್ಡಿಗೆ ಓಡಾಡ್ತಾ ಇದ್ದೆ, ನೀನಾನ ಇಸ್ಕೊಂಬಂದು ಕೊಡ್ತೀಯ ಅಂತಂದ್ರೆ ನಿನ್ನ ಕೈಲೂ ಆಗಲ್ಲ. ನಾನು ಎಷ್ಟು ಕೇಳಿದ್ನಪ್ಪ ನಿನ್ನಂತೂ. ಹೇಳು, ನೀನು ನನ್ನ ತಗಿದ್ದಾಗ ಮಾತ್ರ ಇಸ್ಕೊಂಡೆ, ನೀನು ಮಾತ್ರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೊಡೋಕ್ಕಾಗಲ್ಲ.
ಇವತ್ತು ರೀತಾ, ಇಲ್ಲಿ ನೋಡಿ, ನಾನು ನಿನ್ನಿಂದಲೇ ಬೆಳೆದಿರೋದಿಲ್ಲ ಅಂತಲ್ಲ, ನಾನು ತುಂಬ ಲಾಸ್ ಎದ್ದೋಗಿದ್ದೆ. ನೀನು ಕೊಟ್ಟಿರೋ ದುಡ್ಡಿಂದಲೇ ಇವತ್ತು ನಾನು ಎಲ್ಲ ಪ್ರತಿಯೊಂದು ಗಾಡಿ ತಗೊಂಡಿರೋದಾಗಲಿ ದುಡಿಯೋದಾಗಲಿ ಎಲ್ಲ ಮಾಡ್ತಾ ಇರೋದು. ಈಗ ನಾನು ಇವತ್ತು ಮುಂದುವರೆದಿದ್ದೀನಿ ಅಂದರೆ ಅದಕ್ಕೆ ನೀನೇ ಕಾರಣ. ನೀನು ಸಹಾಯ ಮಾಡಲಿಲ್ಲ ಅಂದಿದ್ರೆ ನಾನು ಈ ಲೆವೆಲಿಗೆ ಬರೋಕ್ಕಾಗ್ತಿರ್ಲಿಲ್ಲ. ನಾನು ಅದಕ್ಕೆ ಅವಾಗ ನಿನ್ನ ಸವಾಸ ಮಾಡಿದ್ದು. ನಮ್ಮ ರೀತಾ ಕೊಡ್ತಾಳೆ ಅಂತೇಳಿ ಅದಕ್ಕೆ ನಿನ್ನ ಸವಾಸ ಮಾಡಿ ನಾನು ನಿನ್ನ ಜೊತೆ ಚೆನ್ನಾಗಿರ್ಬೇಕಂತ ತುಂಬ ಆಸೆ ಪಟ್ಟಿದ್ದು ರೀತಾ. ಏನು ಮಾಡೋಣ, ಸಮಯ ಸಂದರ್ಭ ಅನ್ನೋದು ಬರುತ್ತಲ್ಲ, ಹೆಂಗೆ ಯಾವಾಗ ಹೆಂಗು ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅವಾಗ ಇವನು ಸುಂದ್ರನು ನನಗೆ ಜೊತೆಯಾದ. ಇಲ್ಲಿವರೆಗೂ ಚೆನ್ನಾಗಿದ್ದಾನೆ. ನಾನು ನನ್ನ ಕೈಯಾಗಿದ್ದಿದ್ದು ಕೊಟ್ಟು ಸಹಾಯ ಮಾಡಿದೆ ಸುಂದ್ರನ್ಗೂ. ಆದರೆ ಇವತ್ತು ನನಗೆ ಯಾರೂ ಸಹಾಯ ಮಾಡಲ್ಲ. ಏನು ಮಾಡೋದು, ನನ್ನ ಪರಿಸ್ಥಿತಿ ಹಿಂಗೆ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.